ಮಂತನವರ ಹೇಳಿಕೆಯಂತೆ ಕಳ್ಳತನ ಮಾಡಲು ಬಂದೆ. ಆದರೆ ಭಕ್ತಿ ಭಂಡಾರಿ ಬಸವಣ್ಣವರ ಮನೆಗೆ ಕಳ್ಳತನ ಮಾಡಲು ಬಂದೆ. ಅವರನ್ನು ನೋಡಿದ ಕೂಡಲೇ ಮನಸ್ಸಿಗೆ ಭಾರವಾಗಿದೆ. ಕಳ್ಳತನ ಮಾಡಲು ಆಗುವುದು ಇಲ್ಲ, ಆದರೆ ಮಾಡಲೇಬೇಕು.
ಕಳ್ಳ, ಕಳ್ಳ ಸ್ವಾಮಿ, ಅಯ್ಯೋ ಕಳ್ಳ, ಅಯ್ಯೋ ಕಳ್ಳ ಬಂದಿದ್ದಾನೆ ಸ್ವಾಮಿ, ಕಳ್ಳ ಬಂದಿದ್ದಾನೆ.
ಸ್ವಾಮಿ, ಕಳ್ಳ ಬಂದಿದ್ದಾನೆ ಸ್ವಾಮಿ, ಕಳ್ಳ ಬಂದಿದ್ದಾನೆ.
ಎಲ್ಲಿ ಏನಾಯಿತು?
ಅವನು ನನ್ನ ಮಾಂಗಲ್ಯವನ್ನು ಕಿತ್ತುಕೊಂಡು ಹೋಗಿದ್ದಾನೆ ಸ್ವಾಮಿ.
ಸರಿ, ಸಿಕ್ಕಿದನೆ, ಬಿಟ್ಟು ಬಿಡಿ ಅವನನ್ನು. ನೀವು ಮಲಗಿಕೊಳ್ಳಿ ಹೋಗಿ. ಅಪ್ಪ, ನೀನಾರು? ಯಾರೇ ಯಾರೇ ಆಗಿರು, ಗಾಬರಿಯಾಗಿರುವಿ, ಕುಳಿತುಕೊಳ್ಳು ನನ್ನಪ್ಪ.
ಸ್ವಾಮಿ, ಅವನು ನನ್ನ ಮಾಂಗಲ್ಯವನ್ನು ಕಿತ್ತುಕೊಂಡು ಮಹಾ ಅಪರಾಧವೆಸಗಿದ್ದಾನೆ. ಅಂದಾಗ ಅಂಥವನಿಗೆ ನಿಮ್ಮ ದಯೆ.
ಹುಚ್ಚಿ, ಸಜೀವನಾಗಿರೋ ನಾನೇ ನಿನ್ನ ಮಾಂಗಲ್ಯವಾಗಿರುವಾಗ ಚಿನ್ನದ ತಾಳಿಗೇಕೆ ಮೋಹಗೊಳ್ಳುವೆ?
ಮೋಹ ಮೋಹ ಅಲ್ಲ ಸ್ವಾಮಿ, ಇದು ಲೋಕಾಚಾರ. ಹೆಂಡತಿಗೆ ಮಾಂಗಲ್ಯ ಮುಖ್ಯ ಅಲ್ಲವೇ?
ಸತಿಗೆ ಪತಿಯೇ ಭೂಷಣ, ಪತಿಯೇ ಪರ ದೈವ. ಪತಿಯೇ ತನ್ನ ಜೀವನದ ಸರ್ವಸ್ವವೆಂದು ಭಾವಿಸುವ ಸತಿ ಮತ್ತಾವ ಮೂಢಾಚಾರಕ್ಕೂ ಬಲಿಯಾಗಲಾರಳು. ಅಪ್ಪ, ತೆಗೆದುಕೋ. ಇವನ ಆಶಿಸಿ ಬಂದ ನೀನು ಈ ಬಸವನ ಮನೆಯಿಂದ ನಿರಾಶನಾಗಿ ಹಿಂತಿರುಗಲಾರೆ.
ಸ್ವಾಮಿ, ಏನಿದು ನಿಮ್ಮ ವರ್ತನೆ? ಅವನು ನನ್ನ ಒಡವೆ ಅಷ್ಟೇ ಅಲ್ಲ, ನನ್ನ ಮಾಂಗಲ್ಯವನ್ನೇ ಕದ್ದು ಮಹಾ ಅಪರಾಧವೆಸಗಿದ್ದಾನೆ. ಇಂಥವನ ಮೇಲೆ ನಿಮ್ಮ ದಯವೇ? ದಯವೇ ಧರ್ಮದ ಮೂಲವಯ್ಯ ಅನ್ನುವ ಮಾತೇನೋ ನಿಜ. ಆದರೆ ಅತಿರೇಕವಾದ ಈ ನಿಮ್ಮ ಔದಾರ್ಯವು ಒಂದಲ್ಲ ಒಂದು ದಿನ ಅನಾಹುತಕ್ಕೆ ಈಡಾದಿತ್ತು ಜೋಕೆ.
ಗಂಗಾ ಗಂಗಾ, ಈ ಅಸ್ಥಿರವಾದ ವಸ್ತುಗಳಿಗೆ ಮೋಹಪಟ್ಟು ಪತಿ ವಿರೋಧಿಯಾಗಿ ಎದುರೊಡುವಿ ಎಂದು ನಾನೆನಸಿರಲಿಲ್ಲ ಗಂಗಾ, ನಾನೆನಸಿರಲಿಲ್ಲ. ಒಡನಿರ್ದ ಸತಿ ಎಂದು ನಂಬಿರ್ದೇನಯ್ಯ, ಕೈ ಹಿಡಿದ ಸಜ್ಜನ ಎಂದು ನಂಬಿದ್ದೇನಯ್ಯ. ಅಯ್ಯೋ ಎನ್ನಯ್ಯನ ಕೈಯ ನೊಂದಿತ್ತು, ತೆಗೆದು ಕೊಡಲ ಎಲೆ ಬೆಂಡೋಲಗಿತ್ತಿ. ಕಳ್ಳನ ಮನಿಗೊಬ್ಬ ಬಲುಗಳ್ಳ ಬಂದರೆ ಕೂಡಲ ಸಂಗನಲ್ಲದೆ ಮತ್ತಾರು ಅಲ್ಲ, ಕೂಡಲ ಸಂಗಮನಲ್ಲದೆ ಮತ್ತಾರು ಅಲ್ಲ, ಕೂಡಲ ಸಂಗನಲ್ಲದೆ ಮತ್ತಾರು ಅಲ್ಲ.
ಸ್ವಾಮಿ, ದಯವಿಟ್ಟು ನನ್ನ ತಪ್ಪನ್ನು ಕ್ಷಮಿಸಿ. ನನ್ನಿಂದ ಮಹಾ ಅಪರಾಧವಾಯಿತು.
ಇವನು ನಿನ್ನಂತೆ ಅಜ್ಞಾನದಿಂದ ಅಪರಾಧ ಮಾಡಿದ್ದಾನೆ. ಕಳವು ಮೋಸದಂತ ಹೀನ ಕಾರ್ಯಗಳೆಲ್ಲ ಮಹಾ ಅಪರಾಧವೆಂಬ ಪರಿಜ್ಞಾನ ಇವನಿಗಿದ್ದಿದ್ದರೆ ಇವನು ಈ ರೀತಿ ಆಚರಿಸುತ್ತಿರಲಿಲ್ಲ. ಇದ್ದರೆ ನಿನ್ನಂತ ಸತಿ ಇರಬೇಕು. ಅಪ್ಪ, ತೆಗೆದುಕೋ. ಇನ್ನು ಮುಂದೆ ಈ ರೀತಿ ಆಚರಿಸಬೇಡ. ಯಾವುದಾದರೊಂದು ಕಾಯಕವನ್ನು ಕೈಗೊಂಡು ಶಿವಧ್ಯಾನ ನಿರತನಾಗಿ ನಿನ್ನ ಜೀವನವನ್ನು ಸಾಗಿಸು. ಹೇಳಪ್ಪ, ಮೇಲೆ ಕೇಳು. ಮನೆಯಲ್ಲಿ ಅದ್ಯಾವ ಕಠಿಣ ಕಷ್ಟಗಳು ನಿನ್ನನ್ನು ಕಾಡುತ್ತಿವೆಯೋ, ಹೆಂಡತಿ ಮಕ್ಕಳು ಅದ್ಯಾವ ಪೀಡೆಗೊಳಗಾಗಿರುವರು. ಬಡತನವೆಂಬುವುದೊಂದು ಮನುಷ್ಯನಿಗೆ ಮಹಾರೋಗವಿದ್ದಂತೆ. ಬಡತನದ ಕಿಚ್ಚನ್ನು ಸಹಿಸಲಾರದೆ ನೀನು ಇವುಗಳನ್ನು ಅಪೇಕ್ಷಿಸಿ ಬಂದೆಯ. ತೆಗೆದುಕೋ, ಇವಾದರೂ ಬಡವರಿಗಾಗಿ ಮೀಸಲಾಗಿರುವ ಸೊತ್ತು, ತೆಗೆದುಕೋ.
ಇಲ್ಲಪ್ಪ, ಇಲ್ಲ ಗುರುದೇವ, ಸುಳ್ಳು, ಎಲ್ಲವೂ ಸುಳ್ಳು ದೇವ.
ಆದರೇನು, ನೀನೊಬ್ಬ ಜಂಗಮ. ಗುರುಲಿಂಗ ಜಂಗಮರನ್ನು ಆದರಿಸಿ ಸತ್ಕರಿಸುವುದು ನನ್ನ ಧರ್ಮ. ಭಕ್ತನಾಗಿ, ಶರಣನಾಗಿ, ಜಂಗಮನಾಗಿ ಗುರುವೇ ಕಳ್ಳನ ರೂಪದಿಂದ ಬಂದಿದ್ದಾನೆಂದು ಭಾವಿಸಿ ನಮಸ್ಕಾರ.
ಅಲ್ಲ ದೇವ, ಅಲ್ಲ, ನಾನು ಜಂಗಮನಲ್ಲ ಗುರುದೇವ.
ನೀನು ಬಾಯಿಂದ ನಿರಾಕರಿಸಿದ ಮಾತ್ರಕ್ಕೆ ನಿನ್ನ ವೇಷಭೂಷಣ ಅಲ್ಲದೆ ನಿನ್ನ ಕೊರಳಲ್ಲಿರೋ ಲಿಂಗವೆಂದಾದರೂ ಸುಳ್ಳಾಗಬಹುದೇ?
ಸುಳ್ಳು, ಎಲ್ಲವೂ ಸುಳ್ಳು ಗುರುದೇವ. ಇದು ಲಿಂಗವಲ್ಲ. ನಿಮ್ಮ ಮನೆ ಒಳಗೆ ಬರಲು ನಂಗ ಆತಂಕವಾಯಿತೆಂದು ಈ ಸೋಗನ್ನು ಧರಿಸಿದೆ ಗುರುದೇವ. ಇದು ಲಿಂಗ ಅಲ್ಲ, ಇದು ಕಲ್ಲಿನ ಚೂರು ಗುರುದೇವ.
ಏನು, ಕಲ್ಲಿನ ಚೂರನ್ನು ಲಿಂಗವೆಂದು ಭಾವಿಸಿ ಕಟ್ಟಿಕೊಂಡೆಯ? ಆಹಾ, ಎಂತ ಭಕ್ತನಪ್ಪ ನೀನು! ಸಾಕ್ಷಾತ್ ಶಿವನನ್ನೇ ಕೊರಳೊಳಗೆ ಧರಿಸಿಕೊಂಡಿರು. ಅದೆಷ್ಟೋ ಜನರು ಅವನನ್ನು ಮರೆತು ಮದಾಂಧರಂತ ಆಚರಿಸುತ್ತಿರುವಾಗ ನೀನು ಕಲ್ಲಿನ ಚೂರನ್ನು ಲಿಂಗವೆಂದು ಭಾವಿಸಿಕೊಂಡಿಯ. ನಿಜವಾಗಿ ಭಾವನಾಜೀವಿ ನೀನು. ಆಗಲಿ, ಅದನ್ನೇ ಲಿಂಗವೆಂದು ಆಜೀವ ಪರ್ಯಂತರ ಪೂಜಿಸುತ್ತಿರು. ಸರ್ವರನ್ನು ಕೊರೆಯುವ ಸಂಗಮನಾಥನು ಪರಿಪಾಲಿಸುವನು.
ಅನುಗ್ರಹಿತನಾದೇ ಗುರುದೇವ.
ಅಪ್ಪ, ನೀನಿನ್ನು ಕಳವು, ಮೋಸ, ದ್ರೋಹ, ವಂಚನೆಗಳಿಗೆಲ್ಲ ತಿಲಾಂಜಲಿ ನಿತ್ತು ಸದಾಚಾರ ಸಂಪನ್ನನಾಗು.
ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ, ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ, ಮುನಿಬೇಡನ್ಯರಿಗೆ ಅಸಹ್ಯ ಪಡಲು ಬೇಡ, ಮುನಿಬೇಡನ್ಯರಿಗೆ ಅಸಹ್ಯ ಪಡಲು ಬೇಡ. ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ, ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ. ತನ್ನ ಬನ್ನಿಸಬೇಡ ಇದಿರೋಳಿಯಲು ಬೇಡ, ತನ್ನ ಬನ್ನಿಸಬೇಡ ಇದಿರೋಳಿಯಲು ಬೇಡ, ತನ್ನ ಬನ್ನಿಸಬೇಡ ವಿದಿರು ಅಳಿಯಲು ಬೇಡ, ತನ್ನ ಬನ್ನಿಸಬೇಡ ವಿದಿರು ಅಳಿಯಲು ಬೇಡ. ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ, ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ. ಇದೇ ಅಂತರಂಗ ಚೂಟಿ, ಇದೇ ಬಹಿರಂಗ ಚೂಟಿ, ಇದೇ ಅಂತರಂಗ ಚೂಟಿ, ಇದೇ ಬಹಿರಂಗ ಚೂಟಿ, ಇದೇ ನಮ್ಮ ಕೂಡಲ ಸಂಗಮನೊಲಿಸುವ ಪರಿ, ಇದೇ ನಮ್ಮ ಕೂಡಲ ಸಂಗಮನೊಲಿಸುವ ಪರಿ. ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ, ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ, ಮುನಿಬೇಡನ್ಯರಿಗೆ ಅಸಹ್ಯ ಪಡಲು ಬೇಡ, ಮುನಿಬೇಡನ್ಯರಿಗೆ ಅಸಹ್ಯ ಪಡಲು ಬೇಡ. ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ, ಕಳಬೇಡ ಕೊಲಬೇಡ, ಕಳಬೇಡ ಕೊಲಬೇಡ, ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ. ಅಪ್ಪ, ನೀನಾರು?
ಬೇಡರ ಭದ್ರ.
ಛೇ ಛೇ, ಹಾಗೆಲ್ಲ ಜಾತಿಯನ್ನೆತ್ತಿ ಮಾತನಾಡಬಾರ್ದಪ್ಪ. ಮನುಷ್ಯರೆಂಬುವರೆಲ್ಲರೂ ಆ ಕೂಡಲ ಸಂಗಮನಾಥನ ಮಕ್ಕಳು, ನಾವುಗಳೆಲ್ಲ ಅಣ್ಣ ತಮ್ಮಂದಿರು. ನಿನ್ನ ಹೆಸರು ಭದ್ರನೆಂದೆಯಲ್ಲ, ಇಂದಿನಿಂದ ನೀನು ವೀರಭದ್ರ. ವೀರಭದ್ರ, ನೀನು ಈಗ ರಾತ್ರಿ ಬಹಳ ವೇಳೆಯಾಗಿದೆ, ಈಗ ಇಲ್ಲೇ ಇದ್ದು ನಾಳೆಗೆ ನಿನ್ನ ಇಷ್ಟ ಬಂದಲ್ಲಿಗೆ ತೆರಳು.
ಇಲ್ಲ ಗುರುದೇವ, ನಾನು ನಿಮ್ಮನ್ನು ಬಿಟ್ಟು ಎಲ್ಲಿಗೂ ಹೋಗಲಾರೆನು.
ಆಯಿತು ವೀರಭದ್ರ, ನೀನು ಈ ಬಸವಣ್ಣನ ಮನೆಯಲ್ಲಿರಲು ಆತಂಕವೇನೂ ಇಲ್ಲ. ಆದರೆ ನೀನಿಲ್ಲಿ ನಿರುದ್ಯೋಗಿಯಾಗಿರದೆ ಯಾವುದಾದರೊಂದು ಕಾಯಕವನ್ನು ಕೈಗೊಂಡು ಸದಾ ಕಾರ್ಯತತ್ಪರನಾಗಿರಬೇಕು.
ಆಗಲಿ ಗುರುದೇವ.
ಆಗಲಿ ನಡೆ. ಗಂಗಾ, ಇಂದಿನಿಂದ ಈತ ನಿನ್ನ ಸಹೋದರ.
ಸ್ವಾಮಿ. ಆಗಲಿ ಸ್ವಾಮಿ, ಆಯ್ತು.
ಆಗಲಿ ನಡೆಯಿರಿ.